ರಕ್ಷಿಸಿದ ಗೋವುಗಳನ್ನೇ ಕಸಿದುಕೊಂಡ್ರು. ನಗರಸಭಾ ಸಿಬ್ಬಂದಿ ಚೆಲ್ಲಾಪಿಲ್ಲಿಯಾಗಿ ಓಡುತ್ತಿದ್ದ ಕರುಗಳು ಹಸುಗಳನ್ನ ತಂದು ವಾಹನದಲ್ಲಿ ಸಾಗಿಸಲಾರಂಭಿಸಿದ್ರು. ಆಗ ಅಲ್ಲಿ ಸೇರಿದ್ದ ಮಂದಿ ಬಲವಂತವಾಗಿ ಕಿತ್ತುಕೊಳ್ಳಲಾರಂಭಿಸಿದ್ರು, ಅದನ್ನ ಬೇರೆಡೆ ಸಾಗಿಸಿದ್ರು. ಇದೆಲ್ಲವನ್ನ ಪೊಲೀಸರು ಮೂಕ ಪ್ರೇಕ್ಷಕರಂತೆ ನೋಡುತ್ತಾ ನಿಂತರು.
ಇಲ್ಲಿ ಪೊಲೀಸ್ ವ್ಯವಸ್ಥೆ ಮತ್ತು ಈ ಮಾಫಿಯಾ ಯಾವ ರೀತಿ ಕೈ ಜೋಡಿಸ್ಕೊಂಡು ಕೆಲಸ ಮಾಡ್ತವೆ ಅಂದ್ರೆ, additional S P S P ಅವರ ಆದೇಶದ ಪ್ರಕಾರ ಅಡಿಷನಲ್ ಎಸ್ ಪಿ ಇಲ್ಲಿ ಬಂದು ರೈಡ್ ಮಾಡಿ ಈಗ ಇದ್ರೊಳಗೆ ಹಸುಗಳನ್ನ ಇದ್ದಿದ್ದನ್ನ ನಾವು ಕಣ್ಣಾರೆ, ನಮ್ಮ ಹತ್ರ ವಿಡಿಯೋ ಸಾಕ್ಷಿ ಇದೆ. ಅಡಿಷನಲ್ ಎಸ್ ಪಿ ಬಂದಾಗ ಇದ್ರೊಳಗೆ ಹಸುಗಳಿದ್ವು. ಆದ್ರೆ ಅವರು ಹೋದ ತಕ್ಷಣ ಅವೆಲ್ಲವೂ ಮಾಯವಾಗಿ ಈಗ ಖಾಲಿ ಶೆಡ್, ಇಲ್ಲಿ ಏನೂ ಇಲ್ಲ ಈಗ ನೋಡಿದ್ರೆ. ಅಂದ್ರೆ ಇಲ್ಲಿ ಪೊಲೀಸರಿಗೂ ಬೆಲೆ ಇಲ್ಲ, ಅವರ ಆದೇಶಕ್ಕೂ ಬೆಲೆ ಇಲ್ಲ. ಇಲ್ಲಿ ಪೊಲೀಸರೇ ಇನ್ವಾಲ್ವ್ ಆಗಿ ಈ ಮಾಫಿಯಾನ ನಡೆಸ್ತಿದ್ದಾರೆ ಅನ್ನೋದಕ್ಕೆ ಇದುವೇ ಸಾಕ್ಷಿ. ಇಷ್ಟೊಂದು ಟ್ರೂಪ್ ಇದೆ, ಇಷ್ಟೊಂದು ಜನ ಬಂದಿದ್ದಾರೆ, ಆದ್ರೂ ಕೂಡ ಅವರ ಯಾವ ಒಂದು ಆದೇಶಕ್ಕೂ ಮಾನ ಮರ್ಯಾದೆ ಇಲ್ಲದ ರೀತಿಯಲ್ಲಿ ಅದನ್ನು ಉಲ್ಲಂಘಿಸಿ ಇದ್ದದ್ದ ಎಲ್ಲಾ ಹಸು ಕರುಗಳನ್ನೆಲ್ಲ ಓಡಿಸಿ, ಅಂದ್ರೆ ಕರ್ಕೊಂಡು ಬಂದು ನಮ್ ಕಣ್ಮುಂದೆನೆ ಎತ್ಕೊಂಡು ಹೋಗ್ತಾರೆ ಅಂತಂದ್ರೆ ಹಾಗಾದ್ರೆ ಕಾನೂನಿಗೆ ಎಲ್ಲಿದೆ ಬೆಲೆ?
ಹೆಚ್ಚು ಹೆಚ್ಚು ಜನ ಸೇರಿದ್ರು. ಗೋಸಂತೆಯಲ್ಲಿ ಗೋರಕ್ಷಣೆಯ ಭಾಷಣ ಬಿಗಿದ ಬಾಬು ಗಲಭೆಗೆ ಪ್ರಚೋದನೆ ಕೊಡಲು ಪ್ರಾರಂಭಿಸಿದ. ಜನರನ್ನ ಸೇರಿಸಿ ನಮ್ಮ ಮೇಲೆ, ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದ್ರು. ಜನ ಸೇರಿಸಿ ನಮ್ಮ ಹಾಗೂ ಪೊಲೀಸರ ಮೇಲೆ ಹಲ್ಲೆಗೆ ಮುಂದಾದ್ರು. ನಾವು ರಕ್ಷಣೆಗಾಗಿ ಮೀಸಲು ಪೊಲೀಸ್ ಪಡೆಯ ಜೀಪಿನೊಳಗೆ ಹೋಗಿ ಕೂತ್ರೆ ಅದರ ಮೇಲೂ ದಾಳಿ ನಡೆಸಿದ್ರು.
ಭಯಾನಕ ಮಾಫಿಯಾ. ಈ ಮಾಫಿಯಾದಲ್ಲಿ ಎಲ್ಲರೂ ಸೇರ್ಕೊಂಡಿರೋದ್ರಿಂದಾಗಿ ಪೊಲೀಸ್ ಇದ್ರೂ ಕೂಡ, ಪೊಲೀಸ್ ಫೋರ್ಸ್ ಇದ್ರೂ ಕೂಡ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ ಬರ್ತಿದ್ದಾರೆ. ಸೊ ನಾವು ಈಗ ಪೊಲೀಸ್ ರಕ್ಷಣೆಯಲ್ಲಿ ಈಗ ಎಸ್ ಪಿ ಆಫೀಸಿಗೆ ಹೋಗ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಪೊಲೀಸರನ್ನು ಕೂಡ ಇಲ್ಲಿ ಇದು ಕೇರ್ ಮಾಡಲ್ಲ. ಅವ್ರು ಮಾಡ್ತಿರೋದು ಅಕ್ರಮ ಅಂತ ಗೊತ್ತಿದ್ರು ಕೂಡ ಅದನ್ನ ಮತ್ತೆ ಮತ್ತೆ ಅವರು ಅದನ್ನ ಸಾಬೀತ್ ಮಾಡಕ್ ಹೋಗ್ತಿದ್ದಾರೆ. ನಾವು ಮಾಡಿದ್ದೆ ಸರಿ ಅನ್ನುವಂಥದ್ದನ್ನ ಸಾಬೀತ್ ಮಾಡ್ಸಕ್ ಹೋಗ್ತಿದ್ದಾರೆ.
ಪೆನ್ಷನ್ ಮೊಹಲ್ಲಾದಲ್ಲಿ ಗಲಭೆಯ ವಾತಾವರಣ ಸೃಷ್ಟಿಯಾಯಿತು. ಕೆಲ ಪೊಲೀಸರು ಅಧಿಕಾರ ಇದ್ರೂ ಅದನ್ನ ಬಳಸದೆ ಕಾನೂನು ಉಲ್ಲಂಘಿಸಿದವರ ಪರವಾಗಿಯೇ ಮಾತನಾಡಲಾರಂಭಿಸಿದ್ರು.
ಹಾಕ್ತಾರಲ್ಲ, ಮತ್ತೆ ಏನು ಎಸ್ ಪಿ ಇದಾರೆ.
ಹಾ, ಅದೇ.
ತುಂಬಾ ಚೆನ್ನಾಗಿ ಗೊತ್ತಿದೆ ನಿನ್ಗೆ ಕಾನೂನು.
ಹಾಂ ಹ್ಞೂ ಹ್ಞೂ ಸರ್, ಆಯ್ತು ಸರ್. ಗೊತ್ತಾ ಈಗ ಗೊತ್ತಾಗ್ತಿಲ್ಲ ಕಾನೂನು ಹೇಳಿದೆ.
ನೀನು ಹೇಳಿದೀಯ, ಮಾಡ್ತೀವಿ ಅಷ್ಟೇನೆಯ. ಹಾ, ನಿನಗೆ ಕಾನೂನಿಲ್ಲ, ನಮಗೆ ಇದೆ ನಿಯಮಗಳು.
ಗೊತ್ತಾಗತ್ತೆ ಬಿಡಿ ಸರ್, ಈಗ
ನಿನಗೆ ಕಾನೂನಿಲ್ಲ, ನಮಗೆ ಇದೆ ನಿಯಮಗಳು.
ಅವ್ರು ಮಾಡಿದ್ದಕ್ಕೆ ನಾವು ಬಂದಿರ್ತಾನೆ, ಅವ್ರು ಮಾಡಿದ್ದಕ್ಕೆ ನಾವು ಬಂದಿರೋದಲ್ಲ. ಈಗ ನಾವೇ ಬರ್ ನಾವೇ ನಮ್ಗೆ ನಮಗೆ ಬೇಕಿತ್ತು ಬೆಂಗಳೂರಿಂದ ಬರಕ್ಕೆ. ಬೆಂಗಳೂರಿಂದ ಬರಕ್ಕೆ ನಮಗೆ ಕೆಲಸ ಐತೆ ಸರ್? ಅಕ್ಕಪಕ್ಕ ಮನೆಯವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಲೆಕ್ಕ ಹಾಕೊಳ್ಳಿ. ಅಲ್ಲಿ ಸಿಬ್ಬಂದಿ ಸರ್, ಸಿಬ್ಬಂದಿ ನಿಲ್ಸ್ಯಾರ ಸರ್, ಇದು ಮಾಡಿ ಸರ್. ಅಲ್ಲಿ ಹಿಂದೆ ಗಾಡಿಯಲ್ಲಿ ನೀವು ಇದು ಮಾಡ್ಬೋದಲ್ಲ ಸರ್, ಸಿಬ್ಬಂದಿ ಹೇಳ್ಬಿಟ್ಟು.
ಗುಂಡೊಡಿಬೋದು ಅಂತಲಾ? ಗುಂಡೊಡಿಬೋದು ಅಂತಲಾ?
ಅಲ್ಲ, ಪೊಲೀಸ್ ಸ್ಟೇಷನ್.
ನಗರಸಭಾ ಆಯುಕ್ತರಾದ ಕೃಷ್ಣಮೂರ್ತಿಯವರಂತೂ ಗೋ ಮಾಫಿಯಾದವರ ಮುಂದೆ ಅಸಹಾಯಕರಾಗಿ ನಿಂತಿರೋದನ್ನ ಕಂಡು ಸಾರ್ವಜನಿಕರೇ ಅಚ್ಚರಿಪಟ್ರು. ನೂರಾರು ಗೋವುಗಳ ಪೈಕಿ ಕೇವಲ ಹತ್ತಿಪ್ಪತ್ತನ್ನಷ್ಟೇ ರಕ್ಷಿಸಲು ನಮ್ಮ ಹಾಸನ ಪೊಲೀಸರು ಶಕ್ತರಾದರು. ಉಳಿದೆಲ್ಲವೂ ಮತ್ತೆ ಕಟುಕರ ಪಾಲಾಯಿತು. ನಾಲ್ವರ ವಿರುದ್ಧ ಅಷ್ಟೇ ಪ್ರಕರಣ ದಾಖಲಾಯಿತು.